ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ವಿಭಜನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ, ಅಧಿವೇಶನದಲ್ಲಿ ಅಲ್ಲಿ ಇಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದರು. ಬೈಲಹೊಂಗಲ ಜಿಲ್ಲಾ ವಿಭಜನೆಯಾಗಬೇಕೆಂಬ ಕೂಗಿದೆ, ನೋಡಬೇಕು ಎಂದಿದ್ದಾರೆ. ಪಾಲಿಕೆಯಲ್ಲಿ ಅಮೃತ ಯೋಜನೆ ಅನುದಾನದಲ್ಲಿ ತಾರತಮ್ಯವಾಗ್ತಾ ಇದೆ, ನಾವು ಅಲ್ಲಿ ವಿಪಕ್ಷದಲ್ಲಿ ಇದ್ದೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನಾವು ಪ್ರಸ್ತಾಪ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಸೊ
ಅದೇನು ಅಧಿವೇಶನ ಅವಶ್ಯಕತೆ ಇಲ್ಲ, ಅದನ್ನೇ ಕ್ಯಾಬಿನೆಟ್ ಡಿಸಿಷನ್ ಅಷ್ಟೇ. ಅದು ಇನ್ನೇನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆದ್ರೆ ಮುಗಿತು.
ಇನ್ನೊಂದು ಕಡೆ ಬೈಲಹೊಂಗಲ ಶಾಸಕರು ಕೂಡ ಜಿಲ್ಲೆ ಮಾಡೋದಾದ್ರೆ ಬೈಲಹೊಂಗಲ ಮಾಡಬೇಕು, ಇಲ್ಲ ಅಂತಂದ್ರೆ ಮಾಡಬೇಡಿ ಅನ್ನುವಂತ ಮಾತನ್ನು ಹೇಳ್ತಾರೆ.
ಅವ್ರವ್ರ ಡಿಮಾಂಡ್ ಇದೆ, ಅವ್ರವ್ರ ಡಿಮಾಂಡ್ ಇದೆ ಮುಂಚೆ.
ಸರ್, ಈಗ ಅಧಿವೇಶನಕ್ಕೆ ಸಂಬಂಧಪಟ್ಟಂಗೆ ಈ ಒಬಾಮ ಬರೋದು ಏನಾದರೂ ಕನ್ಫರ್ಮ್ ಆಗಿದೆ?
ಮಾಡಿದ್ರೆ ಮನೆ ಮಾಡ್ತಾರ, ಮುಂಚೆಯಿಂದ ಮಾಡ್ಯಾರ, ಈಗ ಮಾಡ್ತಾರ. ನಮ್ಗ ವಿರೋಧ ಪಕ್ಷದ ಹಣ ಬಹಳ ಕಡಿಮೆ ಕೊಡ್ತಾರೆ, ಕೊಡೋಲ್ಲ ಸರ್. ನಾವು ಡೈರೆಕ್ಟ್ ಆಗಿ ಅವ್ರ ಗೌರ್ಮೆಂಟ್ ಫಂಡ್ ಕೊಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.